ಪದ್ಮಣ್ಣ ಕೇಳ್ತಾನ ಅಣ್ಣಾಗ ಬಂದು, ಯಾವ ಕೆಲಸ ಅಣ್ಣ ಮಾಡಲಿ ಅಂದು, ಮಡಿಕೆ ಬೆಳ್ಳಿ ಕಿತ್ತು ಕಾಡಿಕೆ ಒಗೆಯೋ ತಮ್ಮ ಹೇಳಿದ ಮಾತೊಂದು.
ಕುಂತಿರಿ ಚಂದು ಹೇಳುವೇನ ಬಂದು, ಹಾಡಿ ಹೇಳುವೆ ಉಂಡ ಪದ್ಮಣ್ಣನ ತಂದು, ಬುದ್ಧಿಯ ತಗೊಂಡ್ ಉಂಡಾಡ ಪದ್ಮಣ್ಣ ಹೊಂಟವಲಕ ಬಾದೋ.
ಪದ್ಮಣ್ಣ ಕೇಳ್ತಾನ ಅಣ್ಣಾಗ ಬಂದ, ಯಾವ ಕೆಲಸ ಅಣ್ಣ ಮಾಡಲಿ ಅಂದು, ಮಡಿಕೆ ಬೆಳ್ಳಿ ಕಿತ್ತು ಕಾಡಿಕೆ ಒಗೆಯೋ ತಮ್ಮ ಹೇಳಿದ ಮಾತೊಂದು.
ಕುಂತಿರಿ ಚಂದು ಹೇಳುವೇನ ಬಂದು, ಹಾಡಿ ಹೇಳುವೆ ಉಂಡ ಪದ್ಮಣ್ಣನ ತಂದು, ಬುದ್ಧಿಯ ತಗೊಂಡ್ ಉಂಡಾಡೋ ಪದ್ಮಣ್ಣ ಹೊಂಟವಲಕ ಬಾದೋ.
ಆಹಾ! ಅಣ್ಣ ಹೇಳಿದಂಗ, ಅಣ್ಣ ಹೇಳಿದಂಗ ಕೇಳ್ಯಾನಂದೋ, ಬೆಳ್ಳಿ ಕಿಳ್ಳ ತಾನ ಭೂಮ್ಯಾಗ ಬಂದು, ಬೆಳ್ಳಿ ಕಿತ್ತ ಗುಳ್ಳಿ ನೋಡಿ ಅಳತನವ ಕಣ್ಣಿಗೆ ನೀರ ತಂದು.
ಕುಂತಿರಿ ಚಂದೋ ಹೇಳುವೆನ ಬಂದೋ ಹಾಡಿ ಹೇಳುವೆ ಉಂಡ ಪದ್ಮಣ್ಣನ ತಂದೋ ಬುದ್ಧಿಯ ತೋಗಣ ಉಂಡಾಡು ಪದ್ಮಣ್ಣ ಹೊಂಟವಲಕ್ಕ ಬಾದೋ.
ಅಣ್ಣ ಹೇಳಿದಂಗ ಕೇಳ್ಯಾನಂದೋ ಬೆಳ್ಳಿ ಕೀಳತನ ಭೂಮ್ಯಾಗ ಬಂದು ಬೆಳ್ಳಿ ಕಿತ್ತ ಗುಳಿ ನೋಡಿ ಅಳತನವ ಕಣ್ಣಿಗೆ ನೀರ ತಂದು.
ಕುಂತಿರಿ ಚಂದೋ ಹೇಳುವೆನ ಬಂದೋ ಹಾಡಿ ಹೇಳುವೆ ಉಂಡಾಡ ಪದ್ಮಣ್ಣನ ತಂದು ಬುದ್ಧಿಯ ತೋಗಣ ಉಂಡಾಡು ಪದ್ಮಣ್ಣ ಹೊಂಟವಲಕ್ಕ ಬಂದೋ.
ಬೀರ್ಗೊಂಡು ಕೇಳ್ತಾನ ಗಾಬರಿಸಿ ಬಂದು ಯಾಕೋ ತಮ್ಮ ನೀ ಕಣ್ಣೀರ ತಂದು ಅಣ್ಣ ತಮ್ಮರು ಕೂಡಿ ಊಟ ಮಾಡತಾರ ಬಾಳ ಹರುಷದಿಂದ.
ಕುಂತಿರಿ ಚಂದೋ ಹೇಳುವೆನ ಬಂದೋ ಹಾಡಿ ಹೇಳುವೆ ಉಂಡಾಡು ಪದ್ಮಣ್ಣನ ತಂದು ಬುದ್ಧಿಯ ತೋಗಣ ಉಂಡಾಡು ಪದ್ಮಣ್ಣ ಹೊಂಟವಲಕ್ಕ ಬಂದೋ.
ಬೀರ್ಗೊಂಡು ಕೇಳ್ತಾನ ಗಾಬರಿಸಿ ಬಂದು ಯಾಕೋ ತಮ್ಮ ನೀ ಕಣ್ಣೀರ ತಂದು ಅಣ್ಣ ತಮ್ಮರು ಕೂಡಿ ಊಟ ಮಾಡತಾರ ಬಾಳ ಹರುಷದಿಂದ.
ಏ ಕುಂತಿರಿ ಚಂದೋ ಹೇಳುವೆನ ಬಂದೋ ಹಾಡಿ ಹೇಳುವೆ ಉಂಡಾಡು ಪದ್ಮಣ್ಣ ತಂದು ಬುದ್ಧಿಯ ತದುಗಳು ಉಂಡಾಡು ಪದ್ಮಣ್ಣ ಹೊಂಟ ಹೊಲಕ್ಕ ಬಂದೋ.
ಕೈಲ ಬೆಳ್ಳಿ ಕೀಳ್ಬ್ಯಾಡಂದು ಕೊಡ್ಲಿ ಕೊಟ್ಟಾರವ್ಗ ಕೈಯಾಗ ತಂದು ಗಿಡ ಗಂಟಿ ಎಲ್ಲ ಹಸನ ಮಾಡತಮ್ಮ ಉಳಿಸಬ್ಯಾಡ ಹಿಂದು.
ಹಸನ ಮಾಡುತ್ತಮ್ಮ ಕುಂತಿರಿ ಚಂದೋ ಹೇಳುವೆನ ಬಂದೋ ಹಾಡಿ ಹೇಳುವೆ ಉಂಡಾಡು ಪದ್ಮಣ್ಣ ತಂದು ಬುದ್ಧಿಯ ತದುಗಳು ಉಂಡಾಡು ಪದ್ಮ ಹೊಂಟ ಹೊಲಕ್ಕ ಬಂದು.
ಏ ಕೈಲ ಬೆಳ್ಳಿ ಕೀಳ್ಬ್ಯಾಡಂದು ಕೊಡ್ಲಿ ಕೊಟ್ಟಾರವ್ಗ ಕೈಯಾಗ ತಂದು ಗಿಡ ಗಂಟಿ ಎಲ್ಲ ಹಸನ ಮಾಡತಮ್ಮ ಉಳಿಸಬ್ಯಾಡ ಹಿಂದು.
ಕುಂತಿರಿ ಚಂದೋ ಹೇಳುವೆನ ಬಂದು ಹಾಡಿ ಹೇಳುವೆ ಉಂಡಾಡು ಪದ್ಮಣ್ಣ ತಂದು ಬುದ್ಧಿಯ ಉಂಡಾಡು ಪದುಮ ಹೊಂಟ ಹೊಲಕ ಬಂದು.
ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ
ಹೌದ್
ಅಳಗವಾಡಿ ಪುಣ್ಯ ಕ್ಷೇತ್ರದೊಳಗ
ಏನಾಗದ್ರಿಪ್ಪ?
ನನ್ನಪ್ಪ ವಿಟ್ರಾಯ ದೇವರ ಭಾಗೀರಥಿ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸುಪ್ರಸಿದ್ಧ ಎರಡು ಕಲಾವಂತರು ನನ್ನ ಇಲ್ಲಿ ಬರಮಾಡಿಕೊಂಡ್ರಿ ಬಂಧುಗಳೇ.
ಹೌದಾ? ಹೌದಪ್ಪ ಹೌದು.
ಸರಿಜೋಡಿಯ ಕಲಾವಿದೆಯಾಗಿರ್ತಕ್ಕಂಥ ನನ್ನ ತಂಗಿ ಸಮಾನಾಗಿರ್ತಕ್ಕಂಥ ಹಡಲ್ಗೇರಿ ಶಾಂತ ಬಹಳ ಒಳ್ಳೆಯ ಮಾತನ್ನು ಹೇಳ್ಯಾರ ಅವರು.
ಹೌದ್ ಏನ್ ಹೇಳ್ರಿಪ್ಪ?
ಸರ, ನಾ ಗಾಡಂದ ಇಳಿದು ಬರಲಿಲ್ಲ, ನನಗೆ ಇಪ್ಪತ್ತು ಸಲ ಕೈ ಮುಗಿದಿರಿ.
ಹೌದ್
ಮಾಳಿಂಗರಾಯನ ಮಠಮನ್ನೊಳಗೆ ಹಿರಿಯ ಕಲಾವಿದರು ಎಷ್ಟೆಷ್ಟು ಪ್ರಶಸ್ತಿಗಳ ಲಭಿಸಿದ್ರು ಕೂಡ ದೊಡ್ಡ ಕಲಾವಿದರು ನಮಗೆ ಕೈ ಮುಗಿಬೇಡ ಸರ್.
ನಿಮ್ಮ
ಹೌದ್
ಹೊಳ್ಳಿನಾಗ ನೂರೊಂದು ಸಾರಿ ಕೈ ಮುಗಿದಿರ್ತಕ್ಕಂಥ ನಿಜವಾದ ಕಲಾವಿದ ಯಾವ್ದು ಅಂಶಿದ್ದ ಮುತ್ಯನ ಮಠಮನ್ನೊಳಗ ಹಡಲಗೆರೆ ಶಾಂತ ಬಂಧುಗಳೇ.
ಹೌದಪ್ಪ ಹೌದಾ?
ನಾ ಅಂತಿಂತ ತಂಗಿ ಅಲ್ಲ.
ತಂಗಿ, ಒಬ್ಬಕ್ಕೆ ಒಳ್ಳೆಯ ಕಲಾವಿದೆ ಇದೆ ಅಂತ ತಿಳ್ಕೊಂಡು ನಿನ್ನಲ್ಲಿ ಹೊಳ್ಳಿ ನಮಸ್ಕಾರ ಮಾಡುವ ಪದ್ಧತಿ ಐತಿ. ನಾ ನೂರು ಸಲ ನಮಸ್ಕಾರ ಮಾಡುವಂಥ ಮಾಡ್ಕೊಳ್ಳುವಂಥ ಕಲಾವಿದ ಅಷ್ಟು ದೊಡ್ಡವನಾಯಿಲ್ಲ ತಂಗಿ.
ಹೌದಪ್ಪ ಹೌದಾ?
ನಾ ನಿನಗೆ ಒಂದೇ ವಿನಂತಿ ಹೇಳ್ತೀನಿ, ನೀನು ಒಬ್ಬಕ್ಕಿ ಹದಿನೆಂಟು ವರ್ಷ ಆಯ್ತು ಡೊಳ್ಳಿನ ಪದ ಹಾಡಾಕತ್ತಿದಿ, ನಾನು ಕೂಡ ಒಂದು ಮೂವತ್ತೈದು ವರ್ಷ ಹಾಡಾಕತ್ತೀನಿ.
ಹೌದಪ್ಪ ಹೌದು.
ಡೊಳ್ಳಿನ ಪದಕ್ಕೆ ಜನ ಎದಕ್ಕೆ ಕಮ್ಮ ಆಗಾಕತ್ತೈತಿ ಅನ್ನೋದಂದ್ರೆ ನೀವು ಯಾರ ಹೆಣ್ಮಕ್ಳನ್ನ ಗಮನಿಸಿರ ನೀವು?
ಹೆಂಗ್ರಿಪ್ಪ ಅದು?
ಸರ್, ಹೆಣ್ಣು ಮಕ್ಕಳಿಗೆ ಭಂಡಾರ ಕೊಡ್ರಿ, ಹದಿನೆಂಟು ಸಾವಿರ ರೂಪಾಯಿದಾಗ ಒಂದ್ ರೂಪಾಯಿ ಕಮ್ಮ ಆದ್ರೆ ಭಂಡಾರ ಹಿಡಿಯಂಗಿಲ್ಲ, ಕ್ಯಾನ್ಸಲ್, ಫೋನ್ ಬಂದ್ ಮಾಡ್ತಾರ.
ಹೌದ್ ಬರಂಗಿಲ್ಲ, ಹೌದ್
ನಮಗ್ ಹನ್ನೆರಡು ಸಾವಿರ ಕೊಡ್ತೀರೇನು? ಏನ್ ಹನ್ನೆರಡು ಸಾವಿರ ರೂಪಾಯಿ ತಗೋದ ನೀ? ಹತ್ತು ಸಾವಿರಕ್ಕೆ ಹಾಡ್ಯಾರ ಎಷ್ಟೋ ಮಂದಿ ಹಿಂಗ ಅನ್ನೋದು.
ಹೌದ್
ಮತ್ತ ಅವರು ಲೇಟ್ ಮಾಡಿ ಬಾರಕ್ ಬರ್ಲಿ,
ಯವ್ವ ಬಾ ಯವ್ವ, ಊಟ ಮಾಡಬಾ, ಊಟ ಮಾಡಬಾ, ಊಟ ಮಾಡಿ ಹಾಡೇವ ಬಾ ತಂಗಿ.
ಇನಕ್ ಇನ್ಕ ಕಮಿಟಿಯವ್ರು ಎಂದು ನಾವು.
ನಮ್ಮಲ್ಲಿ ಬಂದ ನೋಡ್ಬೇಕ.
ನಾವು ಎಂಟಕ್ಕೆ ಬಂದಿರ್ತೀವಿ.
ಹೌದಾ? ಏಯ್ ಮೊದಲು ಹಾಡಿ ಊಟ ಮಾಡ.
ಏನತ್ತಾರ?
ಇಲ್ಲ ನಂಗಿಲ್ಲ, ಆ ಕಡೆ ಬೇರೆ ಊರಾಗ್ರಿ ಸರ. ಹೌನ್ರಿ.
ಮತ್ತ ನೀವು ಬಂದ್ರುಪ್ಲಿ ಏನು ಬೋಧನಾ ಮಾಡ್ತೀರಿ?
ಏನ್ ಮಾಡ್ತಾರೆ ಪಟ್ಟಿ ಸಕಟಿ ತಿನ್ನಕ ಅದೇ ಬೋದ್ನ.
ಹೆಣ್ಮಕ್ಳು ಕೂತಿರ್ತಾರಲ್ಲ, ಅವ್ರು ಹೇಳುದ, ಗಂಡನ ಮನ್ಯಾಗ ನೀವು ಹೆಂಗ್ ನಡಿಬೇಕು,
ಹಾ ಹೌದಾ?
ಅತ್ತೆ ಮಾವನ ಹೆಸರು ಹೆಂಗ್ ತರಬೇಕು,
ಹೌದು. ಬಾಳ ಕಾಡ್ರಿ ಅಂದ್ರೆ ಕೊಂದು ಬಿಡ್ಬೇಕು.
ಇವ್ ಇವ್ ಇವ್ರರೇ ಮೂವತ್ತು ವರ್ಷ ತನಕ ಡೊಳ್ಳಿನ ಪದ ಹಾಡಬೇಕು
ಇದನ್ನೇ ಹೇಳ್ತಾರ, ಮತ್ತೇನ್ ಹೇಳ್ತಾರೆ ಇವ್ರು?
ತಂಗಿ, ನೀವು ಅತ್ತೆ ಮನ್ಯಾಗ ಹೋಗಿ ನಡಿದು ನಿಮಗೆ ಏನ್ ಗೊತ್ತಾ? ತಲೆ ಮ್ಯಾಗಿನ ಮಾಸ್ ಹಾರಿಲ್ಲ ನಿಮಗ.
ಅವ್ರಿಗೆ ಬುದ್ಧಿ ಹೇಳಕ್ ನೀವು ದೊಡ್ಡ ಕೆಟ್ಟ ಆದಲ್ವ ನಿಮ್ಮ ತಂಗಿಪ್ಪ.
ಅಂದ್ರ
ಅದ್ರಾಗ ಗಂಟಿ ಸರ್ ಹವಾ ಹಾಕಿ ಬಿಡ್ತಾರೋ, ಇವ್ರ ತೀರೋ ಕುಣಿತಾವ.
ಇಲ್ಲಿ ಈ
ಅವ್ರು ಯಾಕೆ ಹವಾ ಹಾಕ್ತಾರ ತಿಳಿದೇ ಇಲ್ಲ ಅವ್ರಿಗಿನ್ನ.
ಈ ಮೇಳಿಗೆ ಅಲ್ಲಿದು
ಈ ಮ್ಯಾಲಿಗೆ ಅಲ್ಲ.
ಹೌದು
ಎಲ್ಲಾ ಮೇಳಿಗೆ
ಹಳ್ಳೂರ ಪುಣ್ಲಿಕ್ಕನ ವಿನಂತಿ ಐತಿ, ಇಡೀ ಜಗತ್ತಿನ್ಯಾಗ ಹೆಣ್ಣು ಮಕ್ಕಳ ಹಾಡ ನೋಡ್ರಿ, ಗಂಡು ಮಕ್ಕಳ ಹಾಡ ನೋಡ್ರಿ, ರೇಟ ನಮಕಿತ್ತ ಐದು ಸಾವಿರ ರೂಪಾಯಿ ಹೆಚ್ಚ.
ಹೌದು ಹೌದು ಹೌದು
ಇವರು ಸಾಹಿತ್ಯ ಸ್ವಂತ ಬರೀತಾರ ಕರೆ, ಯಾರು ಮುರಿದು ಬರೀತಾರೋ ಅವ್ರಿಗೆ ಗೊತ್ತ.
ಹೌದು. ನಾವಿಲ್ಲಿ ಹೇಳೋದಲ್ಲ, ಅದನ್ನು ಮುರಿದು ಬರ್ದಾರ ಇದನ್ನ ಅಂತ ಹೇಳಿ.
ಎನ್ಕ ಪದ ಬರದ್ರ ನೋಡ್ರಿ ಹೆಂಗ ಹಾಡ್ರಿ ಅಗಾಮ ನೋಡಿ ಬಿದ್ದಂಗಾಗಿತ್ತ ಬರ್ಪ ಹೆಂಗ ನೋಡಿವ್ರು ಪದ.
ಹೆಂಗ ಹೇಳ್ರಿ ಎಲ್ಲಿ ಮುತ್ತಪ್ಪನ? ಯಾಕತ್ತಂದ್ರ ನಾವು ಬರೀ ದೊಡ್ಡ ಮಾತಲ್ಲ, ಒಬ್ಬಕ್ಕೆ ಹೆಣ್ಮಗಳು ಬರಿತಾಳಂದ್ರ ಆಕಿನ ಮೆಚ್ಕೋಬೇಕು ಬಂಧುಗಳೇ.
ಹೌದಪ್ಪ ಹೌದಾ. ಹೌದು.
ಅದಕ್ಕೆ ಹೇಳ್ಯಾರ, ಹಾಲಿನಂತ ಹಾಲು ಮತ್ತ ಕೆಡಿಸ್ಯಾರ,
ಯಪ್ಪ ಯಪ್ಪ,
ಏ ಹೊಲಸ ಜನಪದ ಹಾಡಿ ಡೊಳ್ಳಿನ ಪದ ಹಳ್ಳ ಹಿಡಿಸ್ಯಾರ, ಹಾಲಿನಂತ ಹಾಲು ಮತ್ತ ಕೆಡಿಸ್ಯಾರ, ಹೊಲಸ ಜನಪದ ಹಾಡಿ ಹಾಲ ಮತ ಹಳ್ಳ ಹಿಡಿಸ್ಯಾರ.
ಹಾಡಿ ಹಾಡಿ ಪದ ಹಾಲು ಮತ್ತ ಕೆಡಿಸ್ಯಾರೋ ಪದ ಹಾಡಿ ಯಾರೋ ಹೆಣ್ಣು ಮೇಳ್ನವ್ರನ್ರಿ.
ಏ
ಇವರಲ್ಲ ನೀ ಬಡಿಸ್ಕೊಂಡಿ ಗೌಡ ಇಲ್ಲಿ ಅಂದ
ಯಾರು ಜನಪದ ಹಾಡ್ತಾರಲ್ಲ,
ಅವ್ರಿಗೆ ಮುಟ್ತದ ಅದು.
ಇವತ್ತ ಅಮಸಿದ್ದ ಮುತ್ತನ ಮಟ್ಟ ಮನೆಯೊಳಗು ಜನಪದ ಹಾಡು ಮಂದಿ ಅದಾರೆ, ನಮ್ಮ ಮಟ್ಟ ಮನ್ಯಾಗ ಸಾವಿರ ಮಂದಿ ತುಂಬ್ಯಾರೆ.
ಹೌದು
ಸರ್, ಮೊದಲ ವಿಟ್ರಾಯ ದೇವ್ರದು ಮಾಳಪ್ಪಂದು ಅಂಶದ ಮುತ್ತನ ಪದ ಹಾಡಂಗಿಲ್ಲ, ಬಾಳು ಬೆಳಗುಂದಿದ ಹಾಡುದು ಮೊದಲು.
ಹೌದು ಹೌದು.
ಎಷ್ಟ ಹೇಳಿದ್ರ ಕೇಳುವ ಅಲ್ಲಿ ಗೆಳತಿ, ಏನ್ ಗೆಳತಿ ಬೆಂಕಿ ಹಚ್ಚುದೈತಿ. ಈಗ ಹಾಡ್ತಾಳ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ನಿಂತಾಳ ಹುಳುಗಡಿಕೆತ್ತ.
ನೋಡ್ರಿ ಈ ಹುಡುಗ ಹಾಡಕ್ ಯಾರು ಮತ್ತ ಹಂಗ ಅನಸ್ಕೊಳಕ್ ಯಾರು?
ಹುಳುಗಡಿಕೆ ಯಾರ್ರಿ?
ಅಟ್ ಹಾಡುದ ಅಟ್ಟ ತಡ ಅಲ್ಲಿ ದಾಂಡಿ ಕಾಕ ಕೂದಿ ಅದ್ ನೋಡ
ನಾ
ಸಾರ ಸಾರ ಮೊನ್ನೆ ಸೊಲ್ಲಾಪುರದಾಗ್ರಿ ಒಬ್ಬ ದಾಂಡಿ ಕಟ್ಲಾಕ್ತಾನ ನಾನು ಹೆಣ್ಮಗಳಿಗೆ ಹಾಡ ದಾಂಡಿ ದಾಂಡ್ರಿ.
ಹಾ ನಾ ಕೇಳ್ತೀನ್ರಿ ತಂಗಿ, ಇನ್ಕ ಒಂದು ನಾ ಹಾಡ ಹಾಡಿನ, ಅರ ಮನೆಯ ಒಳಗಿನ ಅರಗಿನಿಯ, ನೀ ನನ್ನ ಬಂಗಾರ ಚಿನಿಯ, ನೀ ನನ್ನ ವಜ್ರದ ಖಣಿಯ, ಜೊತೆಗೆ ಆಧಾರ ಆಗ್ತೀನಿ ದುನಿ ಅಂತ ತಿಳ್ಕೊಂಡು ಬೀರ ದೇವ್ರ ಅಕ್ಕನ ಮಾಯಕ್ಕನ ಪಾದಕ್ಕೆ ನಮಸ್ಕಾರ ಮಾಡಿ ಯಾರಿಗೆ ಕಳುವಿ ನಾರಾಯಣ ಗೌಡನ ಮಗಳಿಗೆ ಈ ಮಾತು ಹೇಳ್ತಾನೆ.
ಹೌದ್ ಹೌದ್.
ಜಾನಪದ ಹಾಡಿದ್ರು ಹಾಡ್ರಿ ಕರೆ, ಎಂತ ಜಾನಪದ ಹಾಡ್ಬೇಕು?
ತಂಗಿ, ಮುಂದ ವಿಷಯ ಹಿಂಗ ಐತ ಅಂತ ಹೇಳಿ ಜನ ತೂಕ ಮಾಡ್ಬೇಕು. ಇನ್ಕ ನೀ ಒಂದು ಪದ ಹಾಡಿದಿ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ನಿಂತಾಳ ಹುಳುಗಡಿಗೆ ಅಂತ ಹಾಡಿದಿ. ಅಂಶದ ಮುತ್ತನ ಸಾಂಪ್ರದಾಯ ಏನೈತಿ ವಿಷಯ?
ಹೆಂಗ್ ಹೆಂಗ
ಹೌದಿಲ್ರಿ?
ಅದೇ ಹುಳಗಡಿಗನ
ಏಯ್
ಏ ಎಲ್ಲಿಟ್ಟಿದ್ಯೋ ಬುಡ್ಬುಡ್ಕಿ.
ಏಯ್ ಹೆಂಗ ವಿಷಯ ಐತಿ ಹಂಗ ಹಾಡ್ ತಂಗಿ. ಯಾಕತ್ತ ಅದಕ್ಕಂದ್ರ ಜಬರ್ದಸ್ತ ಜನಪದ ಮಾಡಿರಿ ಬಾಯ್ಪಟ್ಟ, ನಿಮಗ ಯಾವ ಬರದು ಕೊಟ್ಟನ ಹಾಡ ಹಲಕಟ್ಟ.
ಯಾವ ಬರ್ದ ಕೊಟ್ಟನ ಹಾಡ ಹಲಕಟ್ಟ, ಜಬರ್ದಸ್ತ ಜನಪದ ಮಾಡಿರಿ ಭಯಪಟ್ಟ, ನಿಮಗ ಯಾವ ಬರ್ದ ಕೊಟ್ಟನ ಹಾಡ ಹಲಕಟ್ಟ.
ಜಬರ್ದಸ್ತ ಜನಪದ ಮಾಡಿರಿ ಬಾಯ್ಪಟ್ಟ, ನಿಮಗ ಯಾವ ಬರದು ಕೊಟ್ಟನ ಹಾಡ.
ಮತ್ ಇದನ್ನು ಹೇಳೋಣ, ನಮಗೆ ಬೈತಾರ ಮತ್ ಮಂದಿ.
ಇಲ್ಲ ಈ ಮ್ಯಾಳಿಗೆ ಅಲ್ಲಿದು.
ಏಯ್ ಅಲ್ಲ, ನಾವು ಬರೆದು ಕೊಟ್ಟ ಹಾಡ ಅವ್ರ ಹಾಡನ್ನ ಅನುಭವದ್ಲ.
ಈ ಮ್ಯಾಲಿಗೆ ಅಲ್ರಿ ಇದು.
ನಾ ಹೆಂಗದಿನ ತಂಗಿ, ನಾನು ಮೊದಲು ಏನು ಮಾಡ್ಬೇಕು ಎಲ್ಲ ಮಾಡಿಬಿಟ್ಟೀನಿ. ಅಳಿತು ಬಂದ ಮ್ಯಾಗ ತಿಳಿತು ಬರ್ಬೇಕ. ಯಾಕೆ ನಾವೆಲ್ಲ ಬರಿದ ಜಾನಪದನ ಬರಿತೀವಿ, ಒಂದರೆ ಹಾಡಿವನ್ರಿ?
ಇಲ್ಲ
ಹುಟ್ಟಿದ ಊರಿಗೆ ಹಾಡಿವಿ, ಕೈ ಹಿಡಿದರೆ. ಯಾಕಂದ್ರೆ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಕುಂತ ಕೇಳಿ ದೈವ ಒಣದಾಗ ಒಲತನ ಪರಿಶಿವ. ಮಲೆಂಬು ಕೂಸಿನ ಹಿಡ್ಕೊಂಡು ಮುದುಕ್ಯಾರ ಮಾಟ ಕೇಳ್ರಿ, ಹಡದಾಳ ಸೂರವ್ವ ಕಲ್ಮೇಶ್ ಮಾಸ್ತರ ಹಾಡತಾರ. ದಾಟಿ ಅಂದರೆ ಹಾಡಿನಿ, ಆ ದಾಟಿ ಯಾರ್ದು ಕೇಳಿದ್ರೆ ಇದೇ ಯಾವ ನಮ್ಮ ಮೂಡಲಿಗೆ ತಾಲೂಕಿನೊಳಗೆ ಮೂಡಲಿಗೆ ಯಾವ ಶಬ್ಬಿರ ಡಾಂಗೆ
ಇಲ್ಲ.
ಹೌದು ಹೌದು.
ಹೌದ್
ಕೈ ಹಿಡದರ ಹಿಡಿವಲ್ಲಿ
ಹೌದ್.
ಹಾ ಹಾ ಹಾ.
ಖರೆ ನಾವು ಅನ್ಬಾರ್ದು. ಯಾಕಂದ್ರೆ ಕಲಿಮೇಶ ಒಂದು ದಾಟಿ ಹಾಡು ಸುಳಿತಾನ ಮಗ. ಯಾ
ಯಾವ್ದು ಇರ್ಬೇಕಿದು ತಲಿ ಮೂರು ದಿನ ನೆನಪಾಗಬಾರ್ದು.
ಈಗ ಹಂಗಿಲ್ರಿ, ಮೊದಲು
ಅಲ್ಲ, ಕಲಿಮೇಶ ಯಾವ ಹಾಡ ಹಾಡ್ಯಾನ, ನಮ್ಮ ತಂಗಿ ಶಾಂತಕ್ಕ ಯಾವ್ದ ಹಾಡ ಹಾಡ್ಯಾಳ ಅಂತ ಹೇಳಿ ಯೂಟ್ಯೂಬ್ ಹುಡುಗರು ಎಣ್ಣೆ ಹೆಚ್ಚಿ ಕೆರ್ಕೋಬೇಕು ತಲಿ.
ಏ ಎಣ್ಣೆ ಹಚ್ಕೋಬೇಡ್ರಿ ನೀವು, ಹಂಗ ಕೆರ್ಕೋರಿ ಕಾಟ.
ಖರೆ ಅಲ್ರಿ, ಏನು ಇಲ್ದ ನಾವು ತೆರೆದು ಇಟ್ಟಿವಂದ್ರ ಏನ್ ಸುಖ ಐತ್ರಿ?
ಈಗ ಮೊದಲ ದಾಟಿ ಹಾಡ್ತಾರೆ ಈಗ.
ಹೆಣ್ಣು ಹಾಡು ಮ್ಯಾಳದವ್ರು ಬಣ್ಣ ಮಾಡಿ ಹೋಗಬ್ಯಾಡ, ಹೆಣ್ಣು ಹಾಡು ಮ್ಯಾಳದವ್ರು ಬಣ್ಣ ಮಾಡಿ ಹೋಗಬ್ಯಾಡ, ಡೊಳ್ಳಿನ ಪಾದ ಹಾಡುದು ನಿಮ್ದ ಅಲ್ಲ ಮರುಮ, ಡೊಳ್ಳಿನ ಪಾದ ಹಾಡುದು ನಿಮ್ದ ಅಲ್ಲ ಮರುಮ, ಕುಳ್ಳ ಹಚ್ಚಕ್ ಬರುದಿಲ್ಲ ಡೊಳ್ಳು ಬಾರಿಸಿ ಹಾಡು, ಕುಳ್ಳ ಹಚ್ಚಕ್ ಬರುದಿಲ್ಲ ಡೊಳ್ಳು ಬಾರಿಸಿ ಹಾಡುತ್ತೀರಿ, ಜಗದಾಗ ಉಳ್ದೈತಿ ಎಲ್ಲಿ ಧರ್ಮ, ಜಗದಾಗ.
ಹೆಣ್ಣು ಹಾಡು ಮ್ಯಾಳದವ್ರು ಬಣ್ಣ ಮಾಡಿ ಹೋಗಬ್ಯಾಡ್ರಿ, ಪದ ಹಾಡುದು ನಿಮ್ಮದು ಅಲ್ರಿ ಧರ್ಮ, ಹಾಡುದು ನಿಮ್ಮದು ಅಲ್ಲ ತೆಗದ, ಬರುದಿಲ್ಲ ಡೊಳ್ಳು ಬರ್ಸಿ ಹಾಡ್ತೀರಿ, ಬರುದಿಲ್ಲ ಡೊಳ್ಳು ಬರ್ಸಿ ಹಾಡ್ತೀರಿ, ರೈತಿಯಲ್ಲಿ ಧರ್ಮ, ರೈತಿಯಲ್ಲಿ ಧರ್ಮ.
ಈ ತಂಗಿನ ಕರಿಜಿ ಹತ್ತಿರಿ ಕುಳ್ಳ ಹೆಂಗ ಬಡಿತಾಳ ನೋಡ್ರಿಕ್ಕಿ. ಆ
ಆತಿ ಜೋಳ ಹಸ ಮಾಡ್
ಐತ್ರಿ.
ಆತಿ ಜೋಳ ಹಸ ಮಾಡ್ತಾಳತ್ತ.
ಹಾ
ಆಕಿಗೆ ಏನೋ ಒಂದು ಕೆಲಸ ಬಂದ ಸರ್, ಆಕೆ ಹೋಗಲ್ಲ ಹಸ ಮಾಡ್ತಂಗಿ ಅದಳ ಸಸಿಗೆ.
ಹಾ ಹಾ
ಆಕೆ ಸಸಿ ಬಂದು ಕೂತಾಳ ಮರ ಹಿಡ್ಕೊಂಡ್ರಿ.
ಹಾ
ಆ ಬಡ್ಡ್ಯಾಗ ಬಡಿತಿದ್ಲ ಆತಿ ಪಟ ಪಟ ಎಲ್ತಾ ಅಂದಳತ್ತ.
ಲಟ್ ಲಟ್ಕಿ
ಆ ಲಾಟ್ ಲಾಟಿಗೆ ಕೊಡು ಅಂದಳತ್ತ, ಮರಕ್ ಬಡಿ ಬಡ್ಡ್ಯಾಗ.
ಏನ್ ಮಾಡವ್ರ? ಅವ್ ಕೈಲೆ ಕೈಲೆ ಬಡಿತಾರಿ ಹಸನ್ ಮಾಡಾಗ.
ದಯವಿಟ್ಟು ತಂಗಿ, ನಮ್ಮ ಡೊಳ್ಳಿನ ಪದದಿಂದ ನಾಲ್ಕು ಮಂದಿಗೆ ಹೌದು ಅನ್ಸ್ಬೇಕು.
ಹೌದಾ?
ಬಿಜ್ಜರಗಿ ಸ್ವಾಮನಿಂಗ
ಹೌದಾ?
ಅದ
ರಾಜ್ಯೋತ್ಸವ ಪ್ರಶಸ್ತಿ ಪಡೆದ, ಹೌದಿಲ್ಲ ಸರ?
ಹೌದು.
ಎದಕ್ ಕೊಟ್ರಿಪ್ಪ ಅವಂಗ?
ಬಿಜ್ಜರಗಿ ಸ್ವಾಮನಿಂಗ ಅವನು ಡೊಳ್ಳಿನ ಪದಾನೇ ಹಾಡ್ಯಾನ.
ಜಾನಪದ ಆಡ್ಲಕ. ಹೌದು
ಹಾ ಹಾ
ಏ ರಾಜ್ಯೋತ್ಸವ ಪ್ರಶಸ್ತಿ ಪಡ್ಕೊಂಡ ನಿಡೋನಿ ಕುಲಕರ್ಣಿ ಅವರು ಕುತ್ತು ಮಂದಿ ಕೋಲು ಹೊಡಿತಾರೆ.
ಹೌದು.
ಒಮ್ಮೆ ಜನಪದ ಹಾಡ್ಯಾನ್ರಿ,
ಇಲ್ಲ.
ಅವ್ರಿಗೆ ಪ್ರಶಸ್ತಿ.
ಯಕಾಡಿ ಕೈ ಮಾಡ್ತಾನೆ, ಆ ಕಡೆ ಹತ್ತು ಸಾವಿರ ಮಂದಿ ನಿಂತು ನೋಡ್ತಾವನು ಮಾರ್ಗಕ್ಕೆ.
ಹೌದು.
ಇಂಗಳೇಶ್ವರ ಶ್ರೀಶೈಲ
ರಾಗ ಮಾಡಿದ್ರ.
ಒಂದು ಚಾಲ ಹಾಡಿದ್ರ ಕುತ್ತು ಮಂದಿ ಕಣ್ಣಾಗಿ ನೀರು ಬರ್ಬೇಕು ಅಂತ ಹಾಡ ಹಾಡ್ಯಾರ.
ಹೌದು ಹೌದಪ್ಪ ಹೌದು.
ನೀವು ಯಾನ್ ಹಾಡ್ತೀರಿ ಹುಳುಗಡಿಕೆ ಬೆಲಗಡಿಕೆ ಅಂತ ಹೇಳಿ? ಏನಿದು ಪದ? ಅವ್ರು ಜಾನಪದದ ಅವ್ರು ತಂದು ಇಲ್ಲಿ ಹಾಡುದು. ನಾನ್ ನಿಮ್ಮನ್ನ ಕೇಳ್ತೀನಿ, ನಮ್ಮ ಡೊಳ್ಳಿನ ಪದ ಮ್ಯೂಸಿಕ್ ಮೈಲಾರಿ ಹಾಡ್ಯಾನೇನು?
ಇಲ್ಲ.
ನಮ್ಮ ಸಮಾಜ ಬಾಳು ಬೆಳಗುಂದಿ ಹಾಡ್ಯಾನೇನು?
ಇಲ್ಲ, ಅವ್ರ್ಯಾಕೆ ಹಾಡ್ತಾರೆ, ಇವರೇ ಹಾಡ್ತಾರ ಅವ್ರ ತಂದು.
ಮಾಳು ನಿಪುಣ ಹಾಡ್ಯಾನೇನು? ಇದೇ ಯಾವ ನಮ್ಮ ಡೊಳ್ಳಿನ ಪದ ಹಾಡ್ಯಾನು. ಜನಪದಗಳನ್ನ ನಮ್ಮದು ಏನಪ್ಪ ಅವ್ರು ತಗೋಬೇಕು ದಯವಿಟ್ಟು. ಯಾಕಂತಂದ್ರೆ ಮಲ್ಲೇಶ್ ಪಂಡೋಳ್ ತಗೊಂಡ್ ಇಲ್ಲ, ನಮ್ಮ ದೇವ್ರ ತಳಗಿಟ್ಟು ಅವ್ರ ಫೋಟೋ ಮ್ಯಾಗಿಡಕತ್ತಾರ, ಅದಕ್ಕೆ ನಮ್ಮ ಜನ ಕಮ್ಮಗ್ಲಿಕ್ಕೆ ತಂಗಿ ಸಿದ್ಧರ ಪದ ಚೆನ್ನಾಗಿ ಹಾಡಿ ಯಥಾ ಮಲಿಕಿ ನೆಗಿದಟ್ಟು ಭಗವಂತ ಏನೇನು ಪವಾಡ ಮಾಡ್ಯಾನ, ಬೀರ ದೇವರು ಏನು ಮಾಡ್ಯಾನ, ಅಮ್ಮೋಕ್ಷದ ಏನು ಮಾಡ್ಯಾನ, ದೇವರು ಬ್ಯಾರೆ ಇಲ್ಲ.
ಹೌದು ಹೌದು
ಅಮ್ಮೋಕ್ಷದನು ಕೂಡ ಹಾಲು ಮತದವದಾನ, ಮಾಳಿಂಗ್ರೈನ ಕೂಡ ಹಾಲು ಮತದಾನ.
ಹೌದು.
ಭಂಡಾರ ಏನು ಮಾಡೈತಿ, ಕಂಬಳಿ ಏನು ಮಾಡೈತಿ ವಿಷಯ ಇಟ್ಟಾರ. ಕಂಬಳಿ ಹಿಂಗ್ ಮಾಡೈತಿ ಅಂದಿ ತಂಗಿ, ನಿನ್ನ ಕಂಬಳಿ ಯಾವುದು, ಜಾಡ್ ಯಾವುದು, ಗುಡಾರ ಪಟ್ಟಿ ಯಾವುದು ಗೊತ್ತರ ಐತೇನು?
ರಗ್ ಯಾವುದು, ರಗ್ ಯಾವ್ದಣ್ಣ ಮುತಗಾರಿ ಕೇಳವ್ರಿ ಇವರು.
ನಾನೇನ್ ಕೇಳ್ತೀನಿ, ನಮ್ಮ ಮಾಳು ಹಾಸ್ಕೊಂಡು ಕೂತಾನ್ ಸರ್ ಹೇಳ್ಯಾರ, ಡೊಳ್ಳ ಡಗ್ಗ ತಾಳ ಇಡ್ತಾರತ್ತ, ಅದು ಜೀವಂತ ಪೀಠ ಕಂಬಳಿ.
ಹೌದು ಹೌದು ಹೌದು
ಸರ್, ಈಗ ನಾವು ಎಷ್ಟೋ ಮಂದಿ ವಿಷಯಗಳನ್ನ ಮಾತಾಡ್ಯಾರ, ನಾವು ಮಾತಾಡೀವಿ, ನೀವು ಎಷ್ಟೋ ವಿಷಯಗಳನ್ನ ಪ್ರಸ್ತಾವನೆ ಮಾಡಿರಿ. ಏನ ಕಂಬಳಿ ಶ್ರೇಷ್ಠ ವಿಷಯ ಇತ್ತು, ಏನ ಜಾಡಿ ಶ್ರೇಷ್ಠ ವಿಷಯ ಇತ್ತು? ಯಾಕ್ರಿ ಕಂಬಳಿ ಬ್ಯಾರೆ, ಜಾಡಿ ಬ್ಯಾರೆ,
ಹೌದು
ಹೌದ್ರಿ? ನೋಡಿ, ಪೂಜಾರಿಗಳು ಹೊರ್ತಕ್ಕಂಥ ಜಾಡಿ,
ಹೌದು
ಅದನ್ನ ಭಕ್ತರು ದೇವ್ರ ತಗೊಂಡು ಹೋಗೋತ್ತಾಗ ಹೆಗಲಿ ಮ್ಯಾಗ ಹಾಕೊಳ್ಳೋದು ಕಂಬಳಿ.
ಹೌದು
ಬರೋಬರೈತಿಲ್ರಿ?
ಹೌದು.
ಕಂಬಳಿ ಬ್ಯಾರೆ, ಜಾಡಿ ಬ್ಯಾರೆ. ನೀವು ಎಲ್ಲಾ ಕರಿದನ ಮೂರು ಕೂಡ್ಸಿ ಹೊಡಿಬ್ಯಾಡ್ರಿ.
ಜಾಡಿ ಅಂದ್ರ
ಕಿಲ್ಲ ನೋಡಿ ಜಾಡಿ ಎರಡು ಏಡ
ಇದು ಎರಡು ಎಡ ಒಂದು ಮುತ್ತಳಿ.
ಒಂದು ಮುತ್ತಳಿ.
ಪೂಜಾರಿಗಳು ಹೊರ್ತಕ್ಕಂಥ ಮಾಳಿಂಗ್ರನ ಸಾಂಪ್ರದಾಯ ಹೊತ್ತರಂದ್ರೆ ಇದು ಎರಡು ಎಡಿನ ಜಾಡಿ ಅಂದ್ರೆ ಎರಡು ಎಡ ಒಂದು ಮುತ್ತಳಿ ತಂದ್ರೆ ಇದು ಮಾಳಿಂಗರ ಸಾಂಪ್ರ ತಿಳ್ಕೊಳ್ಳೋದು.
ಇದನ್ನ ಮತ್ತಾರ ಹೆಗಲ ಮ್ಯಾಗ ಹೊರ್ಲಕ್ ಬರುದಿಲ್ಲ.
ಇದನ್ನ ಕಂಬಳಿ ಐತೈತೆ ಹೊರತೇನು ಮಾಡೋಣ. ಏ
ಏ ಈ ಕಡೆ ಸರಿ ತಿರ್ಗಪ್ಪ.
ಅವ್ ತೀರಾ ಅಂತಾನ ಮೊದಲು ನೀವು ಹಂಗ ಗಂಟು ಬಿಡ್ರಿ.
ಏ ಹಂಗೈತೆ ಅದ.
ಹೌದು
ಪುಂಡ್ಲಿಕಣ್ಣ, ನೀವು ಹಳ್ಳೂರು ಸಾಹೇಬ್ರದಿರಿ, ಕೇಳ್ತೇನೆ.
ಹೌದು
ನಿಮ್ಮ ಮನ್ಯಾನ ತಂಗಿಗಳನ್ನ ತಮ್ಮದಂಡಿ ಸಾಹೇಬ್ರು ಕೊಟ್ಟಿರಿ ಅಲ್ಲ, ಅವರು ನಮ್ಮವ್ರೇ, ಹಾಲು ಮತ್ತವ್ರೆ, ನಮ್ಮ ಸಮಾಜದವ್ರು, ನಮ್ಮ ಪೂಜಾರಿಗಳು ಐತ ಕಂಬಳಿ ಜಾಡಿ ಹೊರ್ತಾರನ್ರಿ?
ಹೌದು. ಹಂಗೆ ಹೊರ್ಲಿಕ್ಕೆ ಬರುದಿಲ್ಲ.
ಹೊರ್ತಾರ್ರಿ? ಹಾ, ಕಂಬಳಿ ಬ್ಯಾರೆ ಜಾಡಿ ಬ್ಯಾರೆ. ತಂಗಿ, ಕಂಬಳಿ ನೀನು ಹೆಗಲಿ ಹಾಕೊಂಡ್ ಬರ್ಬೋದ. ಇನ್ಕ ಬಂದ ಬೌಡಿಗಾಡ ಅವರೆಲ್ಲ ಕಂಬಳಿ ಹೊರು ಮಂದಿ.
ಹೌದು
ಪೂಜಾರಿಗೆ ಮಾತ್ರ ಜಾಡಿ ಹೊರದು ಶಕ್ತಿ ಐತಿ ಬಂಧುಗಳೇ.
ಜಾಡಿ.
ಹೌದ್ರಿ?
ಹೌದು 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 ಹೌದು
ಒಟ್ಟು ವಿಷಯ ಇಡಾನ ಒಟ್ಟು ಕಂಬಳಿ ಅಲ್ಲಿ ಹುಟ್ಟಿತು. ಹುಟ್ಟು ದೊಡ್ಡ ಮಾತಲ್ರಿ, ಹುಟ್ಟಲಿ ಖರೆ. ಕಂ ಕಂಬಳಿ ಯಾವುದು, ಜಾಡಿ ಯಾವುದು? ಯೋಗಿನಾದ ಅಮೋಕ್ಷ ತಂದಿದು ಹೋಮದ ಕಂಬಳಿ ಎಲ್ಲ ಹೋಮದ ಜಾಡಿ ತಂದನವ.
ಹೌದಾ?
ಎಲ್ಲಾರ ಬಾಕ್ಷಿಕ್ ಕಂಬಳಿ ಆಗೈತಿ. ಕಂಬಳಿ ಅಂದ್ರ ಈ ದಿಮ್ಮಿನ ಬಡೆ ಹಾಸಿದ್ದು ಕಂಬಳಿ, ದಿಮ್ಮಿನ ಮ್ಯಾಗ ಹೊಚ್ಚಿದ್ದು ಜಾಡಿ. ನೀನು ಜಾಡಿದ ಮಾತಾಡಕತ್ತ ತಂಗಿ, ಏನ ಕಂಬಳಿದ ಮಾತಾಡಕೋತಿ ವಿಷಯನ್ನ ಸ್ವಚ್ಛ ಅಂಗಿ ಬಿಚ್ಚಿ ಹೇಳಿದಂದ್ರೆ ಬಹಳ ಒಳ್ಳೇದಾಕತಿ ತಂಗಿ. ಬಹಳ ಆಗಿನ ಕಿತ್ತ ನೂರಕ್ಕೂ ನೂರು ಒಳ್ಳೆಯ ಕಲಾವಿದೆ ಆಗಿದೆ ತಂಗಿ.
ಹೌದು
ಇನ್ನಷ್ಟು ದೇವ್ರ ಸುಖ ಸಮೃದ್ಧಿ ಕೊಡ್ಲಿ, ಶಾಂತಿ ಕೊಡ್ಲಿ.
ಕರೆ.
ಇನ್ನೂ ನೂರಾರು ವರ್ಷ ಈ ಗಂಡಸರ ಜೋಡಿ ಮಾಳಿಂಗ್ರನ ಮಟ್ಟ ಮನೆಯವ್ರ ಜೋಡಿ ನಾನಂತ ಮ್ಯಾಲಿದ್ರು ಕೂಡ ಗುದ್ದಿ ನೀರು ತೆಗಿ ಶಕ್ತಿ ನಿನಗ ಇಟ್ರಾಯ ದೇವರು ದಯಪಾಲಿಸ್ಬೇಕಂತ ಹೇಳಿ ಆ ದೇವರಲ್ಲಿ ಬೇಡ್ಕೊಂಡು ನಿನಗೆ ವಿದ್ಯೆ ಹೇಳ್ತಾನೆ ಮತ್ತೆ.
ಅವನ್ ದೇವ್ರ ದಯ ಪಾಲಿಸ್ತಾನ ಕರೆ ರೀ.
ಹಾ,
ಆ ಬಾಗಲಕೋಟೆದು ಬಿಡ್ಬೇಕು ನೋಡು. ಆ ಬಾಗಲಕೋಟೆ ಏನಂತಾರಲ್ಲ ಅದನ್ನ ಅನ್ನಬಾರ್ದು.
ಬರ್ರಿ.
ಹೌದ್.
ಬುತ್.